ಇನ್ನು ಜಮ್ಮು ಕಾಶ್ಮೀರದ ಉರಿ ಮೇಲೆ ಶೆಲ್ ಹಾಗೂ ಬಾಂಬ್ ದಾಳಿ ಆಗಿದೆ. ಕಾರ್ನಲ್ಲಿ ಹೋಗ್ತಾ ಇದ್ದ ಮಹಿಳೆ ಪಾಕಿಸ್ತಾನದ ದಾಳಿಗೆ ಬಲಿಯಾಗಿದ್ದಾರೆ. ಉರಿ ಸಮೀಪದ ಬಾಂದ್ರಾ ಅನ್ನುವಲ್ಲಿ ಘಟನೆಯಾಗಿರೋದು. ದಾಳಿಯಿಂದ ತಪ್ಪಿಸಿಕೊಳ್ಳೋದಕ್ಕೆ ಬೇರೆ ಕಡೆಗೆ ಪ್ರಯಾಣವನ್ನ ಮಾಡ್ತಾ ಇದ್ರು ಮಹಿಳೆ. ಕೆಲವೇ ಕ್ಷಣಗಳಲ್ಲಿ ಕಾರ್ನ ಮೇಲೆಗೆ ಶೆಲ್ ದಾಳಿಯಾಗಿದೆ. ಜಮ್ಮುವಿನಿಂದ Asianet Suvarna News ground report ಮಾಡ್ತಾ ಇದೆ. ಇನ್ನು ಈ ಸಂದರ್ಭದಲ್ಲಿ Asianet Suvarna News ಜೊತೆಗೆ ಕುಟುಂಬಸ್ಥರು ನೋವನ್ನ ತೋಡ್ಕೊಂಡಿದ್ದಾರೆ. ಸುರಕ್ಷಿತ ಸ್ಥಳವನ್ನ ಅರಸಿ ಬಾರಾಮುಲ್ಲಾಗೆ ಹೋಗ್ತಾ ಇದ್ವಿ, ಶೆಲ್ ದಾಳಿಗೆ ತಾಯಿಯನ್ನ ಕಳ್ಕೊಂಡಿದ್ದೀವಿ ಅಂತ ಮೃತರ ಕುಟುಂಬಸ್ಥರು Asianet Suvarna News ಜೊತೆಗೆ ತಮ್ಮ ನೋವನ್ನ ಹಂಚಿಕೊಂಡಿದ್ದಾರೆ.
ಕೃತ್ಯ ಹಲವು ಸಂಕಟಗಳನ್ನು ತರುತ್ತೆ, ಹಲವು ಜೀವಗಳನ್ನು ಬಲಿ ತೆಗೆದುಕೊಳ್ಳುತ್ತೆ. ಆದರೆ ತಪ್ಪು ಮಾಡಿದ ಜೀವಗಳು ಬಲಿಯಾದರೆ ಓಕೆ ಅನ್ನಬಹುದು. ಆದರೆ ಯಾವುದೇ ತಪ್ಪು ಮಾಡದೇ ಇರುವಂಥ ಜೀವ ಬಲಿಯಾದರೆ ಅದಕ್ಕೆ ಲೆಕ್ಕ ಹಾಕ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಂತಹ ಕುಟುಂಬ ಅಂದ್ರೆ ಉರಿಯಲ್ಲಿ ನಡೆದಂತಹ ದುಷ್ಕೃತ್ಯಕ್ಕೆ ಅಲ್ಲಿ ಸಿಡೀತಾ ಇರುವಂತಹ ಪಾಪಿ ಪಾಕಿಸ್ತಾನ ಸಿಡಿಸ್ತಾ ಇರುವಂತಹ ಒಂದು ಶೆಲ್ ದಾಳಿಗಳಿಗೆ ಈವನ್ ಕಾರ್ನಲ್ಲಿ ಕೂತಿದ್ರೂ ಕೂಡ ಒಂದು ಶೆಲ್ ಬಂದು ಹೊಡೆದಿದೆ. ಆ ಶೆಲ್ ಒಂದು ಮಹಿಳೆಯ ಪ್ರಾಣವನ್ನ ಕೂಡ ತೆಗೆದಿದೆ. ಸೊ ಅಂತ ಕುಟುಂಬದ ಬಳಿ ನಾವಿದ್ದೇವೆ. ಇಲ್ಲಿ ನೀವು ನೋಡ್ಬೋದು, ಪೂರ್ತಿ ಕುಟುಂಬ ಕಣ್ಣೀರಿನಲ್ಲಿ ಕೈ ತೊಳಿತಾ ಇದೆ. ಏಕಾಏಕಿ ಏನು ತಪ್ಪೇ ಮಾಡಿಲ್ಲ ಅಂಥದ್ದೊಂದು ಶೆಲ್ ದಾಳಿ ಶುರುವಾಗುತ್ತೆ. ಇದರ ಒಂದು ಕತೆ ಹೇಳೋದಾದ್ರೆ ಕಣ್ಣೀರಿನ ಕತೆ. ಶೆಲ್ ದಾಳಿ ಶುರುವಾಗುತ್ತೆ ಉರಿಯ ಸಮೀಪದಲ್ಲಿರುವಂತಹ ಬಾಂಡ್ರಾ ಅನ್ನುವಂಥ ಪ್ರದೇಶದಲ್ಲಿ. ಈ ಕುಟುಂಬದ ಜೊತೆಗೆ ಅವರ ತಾಯಿ ಕೂಡ ಇರ್ತಾರೆ. ಹೆಚ್ಚು ಕಡಿಮೆ ಒಂದು 10ರಿಂದ 12 ಜನ ಓಡಿ ಬಂದು ಒಂದು ವಾಹನಕ್ಕೆ ಏರ್ತಾರೆ. ಆ ವಾಹನಕ್ಕೆ ಏರ್ ಇನ್ನೇನು ಸ್ವಲ್ಪ ದೂರ ಬರ್ತಾರೆ ಅಂತ ಸಂದರ್ಭದಲ್ಲಿ ಒಂದು ಶೆಲ್ ಸಿಡಿಯುತ್ತೆ. ಅದು ಸಿಡಿದು ಬಂದಂಥದ್ದು ಆ ವಾಹನದ ಟಾಪ್ ಮೇಲೆ ಬೀಳುತ್ತೆ. ಟಾಪ್ ಮೇಲೆ ಬಿದ್ದಂಥದ್ದು ಅದರ ರಭಸಕ್ಕೆ ಕೆಳಗಡೆ ಕೂತಿದ್ದಂತಹ ತಾಯಿಯ ಮೇಲೆ ಬೀಳುತ್ತೆ. ಆ ತಾಯಿಯ ಕತ್ತು ಎಲ್ಲವೂ ಕೂಡ ಸೀಳಿಕೊಂಡು ಹೋಗ್ತದೆ. ಅಂದ್ರೆ ಪಕ್ಕದಲ್ಲಿ ಕೂತಿದ್ದ ಕ್ಷಣಾರ್ಧದಲ್ಲಿ ಏನಾಯ್ತು ಅನ್ನುವಂಥದ್ದೇ ಗೊತ್ತಾಗದ ಸ್ಥಿತಿ ಇರುತ್ತೆ. ಸೊ ಅಂತ ತಾಯಿಯನ್ನ, ಪಕ್ಕದಲ್ಲೇ ಇರುವಂತಹ ತಾಯಿಯನ್ನ ಕ್ಷಣ ಮಾತ್ರದಲ್ಲಿ ಕಳೆದುಕೊಳ್ಳುವಂತಹ ಸ್ಥಿತಿ ಇದೆಯಲ್ಲ, ಇದು ಯಾರಿಗೂ ಕೂಡ ಬೇಡವಾದ ಸ್ಥಿತಿ. ಅವರ ಮಗಳು ಇಲ್ಲಿದ್ದಾರೆ. ದೀದಿ ಕೈಸೆ ಹೋಗೆ ತೋಡ ಎಕ್ಸ್ಪ್ಲೇನ್ ಕರೋ.
अचानक ही हमारे ऊपर शेलिंग आई, उसमें मेरी माँ मर गई।
और मेरी आंटी को लगे, पर वो ठीक है, पर इसमें मेरी माँ चली गई एक ही मिनट में।
नहीं, शेरी तक आई हो, यहाँ से कम से कम 10 किलोमीटर, 10 किलोमीटर आई, 10 किलोमीटर आगे आई उड़ी से, जहाँ शेलिंग हुई ना, जहाँ इसको वो लगा सेल, उसके बाद 10 किलोमीटर आए, इधर ये शेरी पड़ता है, इस जगह में उसका डेथ हो गया।
मतलब ब्लीडिंग बहुत निकल गई,
उसका हार्ट बैठ के वो लगने से शेरी तक ठीक थी, उसका चल रहा था, डर गई ना,
ಇಮಿಡಿಯೇಟ್ ಡರ್ ಗೈ.
डर गई,
दूसरा ये हो गया ना, इसका ये पूरा खत्म हो गया, ये फेस पूरा खत्म हो गया और उसका खून सारा
लग गई ना, लग गई, पूरा खून ब्लीडिंग निकल गया, तो उसमें क्या बचता। हार्ट अटैक तो मामूली सी बात ही, आना तो था।
मगर सेल।
ಸೊ ಇಡೀ ಕುಟುಂಬ ಇಂಥದ್ದೇ ಕಣ್ಣೀರಿನಲ್ಲಿ ಕೈ ತೊಳಿತಾ ಇರೋದು. ಅವರ ಮತ್ತೊಬ್ಬರು ಪುತ್ರಿ ಕೂಡ ಇದ್ದಾರೆ, ಅವರದ್ದೇ ನೋವಿನಲ್ಲಿ ಇದ್ದಾರೆ. ಅವರು ಕೂಡ ಅದನ್ನೇ ಹೇಳ್ತಾ ಇದ್ರು, ಇಂಥದ್ದೊಂದು ಆಗಿದೆ ಅನ್ನುವಂಥದ್ದು. ಆದ್ರೆ ಇಲ್ಲಿ ಇನ್ನೊಂದು ಮುಖ್ಯವಾದ ವಿಶೇಷ ಏನು ಅಂದ್ರೆ, ಹೀಗೆ ಕಣ್ಣೀರು ತೊಳೆಯುವಂತಹ ಸಂದರ್ಭದಲ್ಲಿ ಅದೇ ಆ ಮಗು ಹೇಳ್ತಾ ಇತ್ತು, ನಮ್ಮ ಆಂಟಿ ಪಕ್ಕದಲ್ಲಿ ಕೂತಿದ್ದಂಥವ್ರು ಕೂಡ ಇದ್ ರೀತಿ ಆಯ್ತು ಅಂತ. ಓ ಕ್ಯಾ ಹೋ ಗಯಿ ಕೈಸೆ ಅಭಿ ಉನ್ಕ ತಬಿಯತ್ ಕೈಸೆ, वो इंजूर कहाँ चल रहे?
नहीं, चल रहा है, ट्रीटमेंट चल रहा है बारामूला में। हाँ, बारामूला में, बारामूला में।
ठीक है, ओके।
हाँ, फिलहाल ठीक है। हाँ, फिलहाल चल रहा है, ट्रीटमेंट चल रहा है उसका बारामूला में।
हाँ, तुम भी साथ में था उसी टाइम पे?
हाँ, मैं भी साथ, हाँ, मैं साथ था, मुझे दो लड़के साथ है, भाभी भी थी जिसकी डेथ हो गई।
ओके, कौन कौन था? ओके
हाँ, और भैया भी था जो गाड़ी चला रहा था, मैं भी था साथ, मेरे दो बच्चे थे, एक छोटा झोली में था।
ओके, शेलिंग शुरू हो गई, सारा पैक करके इधर
हाँ, शेलिंग शुरू हो गई तो हम भागे तो 1, 2, 3 किलोमीटर आगे जाके ये पड़ गया ये तो, जिससे ये मेरी मिसेस को चोट आ गई।
ओ सिर से वो
हाँ, ये सिर में से निकला उसको ये दो पीस।
और Okay okay.
उसीलिए आज फिर अब उसको बारामूला शिफ्ट किया, अब इधर।
ಸೊ ಇವರು ತೋರಿಸ್ತಾ ಇದ್ರು ಈ ಒಂದು ಶೆಲ್ಗಳು ಅಂದ್ರೆ ಆ ಸಂದರ್ಭದಲ್ಲಿ ಸಿಡಿದಿದವಲ್ಲ, ಸಿಡಿದಂತವರ ತಲೆಯಲ್ಲಿ ತೆಗೆದಂತಹ ಇವು ಈ ತುಣುಕುಗಳು ಅಂದ್ರೆ ಎಷ್ಟರ ಮಟ್ಟಿಗೆ ಈ ರೀತಿಯಾಗಿ ಇರುತ್ತೆ ಅನ್ನುವಂಥದ್ದು. ಕ್ಯಾಮರಾ ಪರ್ಸನ್ ಕೈಲಾಶ್ ಜೊತೆ ಡೆಲ್ಲಿ ಮಂಜು, Asianet Suvarna News, Baramulla.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.